Hi friends, good morning. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಟೈಮ್ ಬಂದು 8:30. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರೇ ತುಂಬ ಜಾಸ್ತಿ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ, ನಮ್ಮ ಯಜಮಾನರು ಅಲ್ಲಿ ಉಗುರು ಕಟ್ ಮಾಡಿಕೊಂಡು ಕೂತಿದ್ದಾರೆ. ಬೆಳಗ್ಗೆನೇ ನೀರು ಬಿಟ್ಟಿದ್ರು. ಇವತ್ತು ನೀರೆಲ್ಲ ನಮ್ಮ ಯಜಮಾನರು ಒಬ್ಬರೇ ಎಲ್ಲದಕ್ಕೂ ತುಂಬಿಸಿದ್ದಾರೆ. ಬಕೆಟು ಟಬ್ಬು ಎಲ್ಲದಕ್ಕೂ ತುಂಬಿಸಿ ಸ್ಟಾಕ್ ಮಾಡಿದ್ದಾರೆ. ಬಟ್ಟೆ ತೊಳಿಬೇಕು, ಹಾಗಾಗಿ ಬಕೆಟು ಟಬ್ನೆಲ್ಲ ಹೊರಗಡೆ ಇಟ್ಕೊಂಡು ತುಂಬಿಸ್ಕೊಂಡಿದ್ದೀನಿ. ಇವಾಗ ತಿಂಡಿ ಮಾಡಬೇಕು. ಹಾಗೆ ತಿಂಡಿಗೆ ಅವಲಕ್ಕಿ ತರೋದಕ್ಕೆ ಹೇಳಿದ್ದೆ. ಎಲ್ಲಿ ತಂದು ಎಲ್ಲಿಟ್ಟಿದ್ದಾರೆ ಅಂತ ಹುಡುಕ್ತಾ ಇದ್ದೀನಿ. ಇಲ್ಲೇ ಹೊರಗಡೆ ದಿವಾನ್ ಕಾಟ್ ಮೇಲೆ ಇಟ್ಟಿದ್ದಾರೆ. ಅವಲಕ್ಕಿ ಹಾಗೆ ಸಕ್ಕರೆ, ಸೋಪಿನ ಪುಡಿ ಎಲ್ಲ ತಂದಿದ್ದಾರೆ ಮನೆಗೆ. ಹಾಗೆ ಕಾಫಿ ಪುಡಿನೂ ಕೂಡ ಖಾಲಿಯಾಗಿತ್ತು. ಅವಲಕ್ಕಿ ಒಂದು ತಗೊಬರ್ರಿ ಅಂತಂದರೆ ಎರಡು ತಂದಿದ್ದಾರೆ. ಹಾಗೆ ಈ ಕಾಫಿ ಪುಡಿನಲ್ಲಿ ಏನು ಅಂತಂದರೆ, ಇವಾಗ ಸ್ವಲ್ಪ ದಿನದಿಂದ ಸ್ಪೂನ್ ಫ್ರೀ ಅಂತ ಬಿಟ್ಟಿದ್ದಾರೆ. ಇದರೊಳಗಡೆ ಒಂದು ಸ್ಪೂನ್ ಇಟ್ಟಿರ್ತಾರೆ. ಸ್ಪೂನ್ ಅಂತೂ ಚೆನ್ನಾಗಿರುತ್ತೆ, ಒಂಥರ ತುಂಬಾ ಗಟ್ಟಿ, ಚಿಕ್ಕದಾಗಿರುತ್ತೆ ಸ್ವಲ್ಪ, ಅಂದರೆ ಪೂರ್ತಿ ಏನು ಚಿಕ್ಕದಲ್ಲ, ತುಂಬಾ ಗಟ್ಟಿಯಾಗಿ ಚೆನ್ನಾಗಿರುತ್ತೆ. ನಮ್ಮನೆಯವರಿಗೆ ಹಾಯ್ ಮಾಡಿರಿ ಅಂತ ಹೇಳಿದೆ, ಅವರು ಸುಮ್ಮನೆ ಹಾಯ್ ಅಂತಂದರು. ಅದಕ್ಕೆ ಅವ್ರನ್ನ ಆಡಿಕೊಂಡು ನಗ್ತಾ ಇದ್ದೆ. ಹಾಗೆಯೇ ಇವಾಗ ನಾನು ತಿಂಡಿ ಮಾಡೋದಕ್ಕೆ ಅವಲಕ್ಕಿನ ಮೊರದಲ್ಲಿ ಕೇರ್ಕೊಳ್ತಾ ಇದ್ದೀನಿ. ಯಾಕೆ ಅಂತಂದರೆ ಅವಲಕ್ಕಿದು ಸಣ್ಣ ಸಣ್ಣದಾಗಿ ಒಟ್ಟಿರುತ್ತೆ, ಹಾಗೆ ಭತ್ತದ್ದು ಸಣ್ಣ ಸಣ್ಣದು ಒಟ್ಟಿರುತ್ತೆ. ಕೇರ್ದಲ್ಲೇ ಹಾಗೆ ಹಾಕಿದರೆ ಅವಲಕ್ಕಿ ಒಟ್ಟೆಲ್ಲ ಇರುತ್ತಲ್ಲ, ಹಾಗಾಗಿ ಒಂಥರ ಮುದ್ದೆ ಥರ ಆಗಿಬಿಡುತ್ತೆ. ಈ ಥರ ಕೇರ್ಬಿಟ್ಟು ಆಮೇಲೆ ಅವಲಕ್ಕಿ ತಿಂಡಿ ಮಾಡಿದ್ರೆ ಉಡಿ ಉಡಿಯಾಗಿ ಚೆನ್ನಾಗಾಗುತ್ತೆ. ಹಾಗಾಗಿ ಕೇರ್ಬಿಟ್ಟು ಆಮೇಲೆ ಒಂದು 2ರಿಂದ 3 ಸಲ ಚೆನ್ನಾಗಿ ತೊಳೆದ್ಬಿಟ್ಟು ಆಮೇಲೆ ನೆನೆ ಹಾಕಿ ತಿಂಡಿ ಮಾಡ್ತೀನಿ. ಹಾಗೆಯೇ ಇವತ್ತು ನನ್ನ period day. ಬೆಳಗ್ಗೆನೇ ಸ್ನಾನ ಮಾಡಿಕೊಂಡೆ.
ಹಾಗಾಗಿ ನಮ್ಮ ಯಜಮಾನ್ರು ನನ್ನನ್ನು ಹಾಲು ಕರೆಯೋದಕ್ಕೂ ಕೂಡ ಎಬ್ಬಿಸಿಲ್ಲ. ಅವರೇ ಒಬ್ಬರನ್ನೇ ಎದ್ದು ಕಸ ಎಲ್ಲ ತುಂಬಿ ಹಾಲು ಕರೆದು ಡೈರಿಗೆ ಹಾಕಿ ಬಂದು ಆಮೇಲೆ ಎದ್ದೆ ನಾನು, ಕಾಫಿ ಮಾಡಿದೆ. ಆಮೇಲೆ ನೀರು ಬಿಟ್ಟರು. ನೀರು ಹಿಡಿಯೋಕ್ಕೂ ಕೂಡ ಅವ್ರು ನನ್ನ ಕರೀಲಿಲ್ಲ, ಅವರೊಬ್ಬರೇ ನೀರು ತುಂಬಿಸಿದ್ರು ಎಲ್ಲದಕ್ಕೂ. ಈ ಥರ ನನಗೆ ಆ ಟೈಮ್ನಲ್ಲಿ ನನಗೇನಾದರೂ ಸ್ವಲ್ಪ ಹೊಟ್ಟೆ ನೋವು ಏನಾದರೂ ಇತ್ತು ಅಂತಂದರೆ ಏನು ಪಾಪ ಏನು ಕೆಲಸ ಮಾಡು ಅಂತ ಹೇಳಲ್ಲ, ಅವರೇ ಎಲ್ಲ ಕೆಲಸನೂ ಅರ್ಥ ಮಾಡಿಕೊಂಡು ಮಾಡ್ತಾರೆ. ನನಗೆ ಏನಾದ್ರು ಪ್ರಾಬ್ಲಮ್ ಇತ್ತು ಅಂತಂದರೆ, ಹುಷಾರಿಲ್ಲ ಅಂತಂದರೆ ಅವರೇ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ. ನಾನು ಬರಲ್ಲ ಅಂದ್ರೂ ಬಿಡಲ್ಲ, ಅಷ್ಟು ಹೆಲ್ಪ್ ಮಾಡ್ತಾರೆ ನನಗೆ. ತುಂಬಾ ಅರ್ಥ ಮಾಡ್ಕೊಂಡಿದ್ದಾರೆ. ನಾನೇ ಕೆಲವು ಸಲ ಅವರು ಏನೇ ತಪ್ಪು ಮಾಡಿಲ್ಲ ಅಂದ್ರೂ, ಅವ್ರು ಬೇಗನೆ ಮನೆಗೆ ಬರಲಿಲ್ಲ ಅಂದ್ರೂ ಫೋನ್ ಮಾಡಿಬಿಟ್ಟು ನಾನೇ ಕೂಗಾಡಿ ನಾನೇ ಮುನ್ಸ್ಕೊಂಡಿರ್ತೀನಿ. ನನ್ನ ತಪ್ಪಿದ್ರೂ ನಾನಾಗೆ ಮಾತಾಡ್ಸೋಕ್ಕೆ ಹೋಗಲ್ಲ, ಯಾವಾಗಲಾರು ಒಂದ್ಸಲಿ ಮಾತಾಡಿಸ್ತೀನಿ, ಅಂದರೆ ಆ ಥರ ಏನಿಲ್ಲ. ಅಂದರೆ ಒಂದಿನ ನಾನು ಮುನಿಸ್ಕೊಂಡಿರ್ತೀನಿ, ಆದರೆ ಅದಕ್ಕಿಂತ ಮುಂಚೆನೇ ಅವರೇ ನನ್ನನ್ನು ಮಾತಾಡಿಸ್ತಾರೆ. ಇವಾಗ ಅವಲಕ್ಕಿನ ನೀಟಾಗಿ ತೊಳೆದ್ಬಿಟ್ಟು ನೆನೆ ಹಾಕಿದ್ದೀನಿ, ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ ಈ ಕಡೆ. ಹಾಗೆಯೇ ಇಂಥ ಗಂಡನ ಪಡೆಯೋದಕ್ಕೆ ನಾನು ತುಂಬಾ ಪುಣ್ಯ ಮಾಡಿದ್ದೀನಿ ಅಂತ ಅನಿಸುತ್ತೆ. ಅಷ್ಟೊಂದು ಕೇರ್ ಮಾಡ್ತಾರೆ ನನಗೆ ಆಗಲಿ, ದಕ್ಷಂಗೆ ಆಗಲಿ, ಅವ್ರ ಅಮ್ಮಂಗೆ ಆಗಲಿ, ಯಾರಿಗೆ ಆದ್ರೂ ಏನಾದರೂ ಸ್ವಲ್ಪ ತೊಂದರೆ ಆಯಿತು ಅಂದರೆ ತುಂಬಾ ಒಂಥರ ಅವರೇ ಕಷ್ಟಪಡ್ತಾರೆ.
ಏನು ಮಾಡ್ತಿದ್ಯಾ? ನೀರಲ್ಲಿ ಆಡಬೇಡ ಅಂತ ಹೇಳಿಲ್ವಾ ನಿಂಗೆ? ಹಾಂ, ನೀರಲ್ಲಿ ಆಡಬೇಡ ಅಂತ ಹೇಳಿಲ್ವಾ? ಚೆಲ್ಲು ನೀರ, ಶೀತ ಆಯ್ತು ಈಗಲೇ ಚೆಲ್ಲು. ತಿಂಡಿ ಎಲ್ಲ ಆಯಿತು, ಬಟ್ಟೆ ತೊಳಿಬೇಕು. ಬಟ್ಟೆ ನೋಡಿ ಎಷ್ಟೊಂದು ಬಟ್ಟೆ ಬಿದ್ದಿದ್ದಾವೆ, ಒಂದು ಟಬ್ಬು ಬಟ್ಟೆ ಇದ್ದಾವೆ. ನೀರೆಲ್ಲ ಬೆಳಗ್ಗೆ ನಮ್ಮ ಯಜಮಾನ್ರು ಬಕೆಟು ಟಬ್ಗೆಲ್ಲ ತುಂಬಿಸಾಕಿದ್ದಾರೆ. ಈಗ ಬಟ್ಟೆ ನೆನೆ ಹಾಕ್ಬಿಟ್ಟು ತೊಳಿಬೇಕು. ಆಮೇಲೆ ಸ್ವಲ್ಪ ಪಾತ್ರೆ ಇದ್ದಾವೆ, ಪಾತ್ರೆ ತೊಳ್ಕೊಬೇಕು. ಸಾಂಬಾರು ಮಾಡೋದಕ್ಕೆ ಖಾರಕ್ಕೆ ಹಾಕಿಟ್ಟಿದ್ದೀನಿ, ಸಾಂಬಾರು ಮಾಡಬೇಕು. ಬಟ್ಟೆ ಎಲ್ಲ ನೆನೆ ಹಾಕಿದ್ದಾಯಿತು. ಇವಾಗ ಸಾಂಬಾರು ಮಾಡಿಟ್ಟು ಆಮೇಲೆ ಬಟ್ಟೆ ತೊಳೆಯೋಕೆ ಹೋದ್ರಾಯಿತು ಅಂತ. ಹಾಗೆ ಕರೆಂಟ್ 10 ಗಂಟೆಗೆ ಹೋಗುತ್ತೆ, ಹಂಗಾಗಿ ಖಾರ ಎಲ್ಲ ಫಸ್ಟೇ ರುಬ್ಬಿಟ್ಕೊಂಡಿದ್ದೀನಿ. ಈಗ ಸಾಂಬಾರೊಂದು ಮಾಡಿಬಿಟ್ರೆ ಇನ್ನು ಮಧ್ಯಾಹ್ನ ಮತ್ತೆ ಮಾಡೋ ಟೆನ್ಷನ್ ಇರೋಲ್ಲ. ಆಮೇಲೆ ಬಟ್ಟೆ ತೊಳೆದು ಹಾಕ್ಬಿಟ್ರೆ ಸ್ವಲ್ಪ ಹೊತ್ತು ಆರಾಮಾಗಿರ್ಬೋದಲ್ಲ ಅಂತ. ಹಾಗಾಗಿ ಇವಾಗ ಸಾಂಬಾರು ಮಾಡ್ತಾಯಿದ್ದೀನಿ. ತೊಗರಿಕಾಳು ಸಾಂಬಾರು ಮಾಡೋಣ ಅಂತ. ತೊಗರಿಕಾಳು ನೆಂದೆ ಏನು ತಳ್ಳು ಇದ್ದು ತೋಟದಲ್ಲಿ, ಹಂಗಾಗಿ ಆ ಗಿಡನೇ ಕಡ್ಕೊಂಬಂದಿದ್ರಲ್ಲ, ಅದರಲ್ಲಿ ಸ್ವಲ್ಪ ಸ್ವಲ್ಪ ಒಂದೊಂದು ಕಾಯಿ ಇದ್ದು ಅವನ್ನ ಬೇರೆ ಬಿಡಿಸಿಟ್ಕೊಂಡಿದ್ದೆ. ಹಾಗಾಗಿ ಇಷ್ಟು ಕಾಳು ಸಿಕ್ಕಿದ್ದಾವೆ, ಅವರಲ್ಲಿ ಇವಾಗ ಸಾಂಬಾರು ಮಾಡ್ತೀನಿ. ಹಾಗೆಯೇ ಫ್ರೆಂಡ್ಸ್, ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ತುಂಬಾ ಕಷ್ಟಪಟ್ಟು ವ್ಲಾಗ್ನ ಮಾಡ್ತಾಯಿದ್ದೀನಿ, ಮಾಡಿದ್ದಕ್ಕಾದರೂ ಒಂದು ಪ್ರತಿಫಲ ಅನ್ನೋದು ಸಿಗಬೇಕಲ್ವ. ಹಾಗಾಗಿ ದಯವಿಟ್ಟು ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿರೋರು ಎಲ್ಲರೂ ಕೂಡ ದಯವಿಟ್ಟು ಹಾಕುವಂಥ ವೀಡಿಯೋಗಳನ್ನು ನೋಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
Hi friends, welcome back to my YouTube channel. Friends, ಎಲ್ರಿಗೂ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ನಿನ್ನೆ ವ್ಲಾಗನ್ನು ನಾನು ಅಷ್ಟಕ್ಕೆ ಸ್ಟಾಪ್ ಮಾಡಿದ್ದೆ. ಆಮೇಲೆ ಬಟ್ಟೆ ತೊಳೆದು ಹಾಕಿ ಮತ್ತು ಇನ್ನೇನು ವ್ಲಾಗ್ ಮಾಡೋಕ್ಕೆ ಹೋಗಲಿಲ್ಲ. ಸ್ವಲ್ಪ ಹೊತ್ತು ದಕ್ಷಿಣ ನಾನು ಮಲ್ಕೊಂಡ್ವಿ, ಹಾಗಾಗಿ ಅದನ್ನು ಅಷ್ಟಕ್ಕೆ ಸ್ಟಾಪ್ ಮಾಡಿ ಇವತ್ತು ಬೆಳಗ್ಗೆನೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಎದ್ದುಬಿಟ್ಟು ಈಗ ಆ ಕಾಫಿ ಎಲ್ಲ ಕುಡ್ದಿದ್ದಾಯಿತು. ಹಾಗೆ ರೂಮಿಗೆ ಬಂದೆ, ಬೆಡ್ಶೀಟೆಲ್ಲ ಮಡ್ಸಾಕಬೇಕು. ಹಾಗಾಗಿ ಗುಲಾಬಿ ಹೂ ಅರಳಿದ್ದಾವೆ. ನಾನು ಮೊನ್ನೆ ವೀಡಿಯೋದಲ್ಲಿ ಮೊಗ್ಗುಗಳನ್ನು ತೋರಿಸಿದ್ದೆ. ಆ ಮೂರು ಕೂಡ ಇವಾಗ ಎಲ್ಲ ಹರಳಿದ್ದಾವೆ ನೋಡಿ. ಇವಾಗ ನಾನು ಕೋಣೆಗೆ ಬಂದೆ ತಿಂಡಿ ಮಾಡೋಣ ಅಂತ. ಆದರೆ ಅದಕ್ಕಿಂತ ಮುಂಚೆ ಗ್ಯಾಸ್ ಸ್ಟವ್ನೆಲ್ಲ ನೀಟಾಗಿ ಒಂದು ಸಲ ಒರೆಸ್ಕೊಳ್ತೀನಿ. ಮೊದಲಿಗೆ ಗ್ಯಾಸ್ ಸ್ಟವ್ ಮೇಲೆಲ್ಲ ನೀರು ಹಾಕ್ಬಿಟ್ಟು ಒಂದು 5 ನಿಮಿಷ ಬಿಟ್ಟಿರ್ತೀನಿ. ಆಮೇಲೆ ಅದರಲ್ಲಿ ಏನೇ ಕಲೆ ಏನಾದರೂ, ಸಾಂಬಾರು ಕಲೆ ಏನಾದರೂ ಬಿದ್ದಿದ್ದು ಹಾಗೆ ಒಣಗಿ ಅಂಟ್ಕೊಂಡಿರುತ್ತಲ್ಲ, ಅದನ್ನೆಲ್ಲ ಚೆನ್ನಾಗಿ ನೆನ್ಕೊಂಡಿರುತ್ತೆ. ಆಮೇಲೆ ಈ ಥರ ಒರೆಸಿದ್ರೆ ನೀಟಾಗುತ್ತೆ. ಡೈಲಿ ಈ ಕೆಲಸ ಮಾಡ್ತೀನಿ ಬೆಳಗ್ಗೆ.
ತಿಂಡಿ ಮಾಡೋದಕ್ಕಿಂತ ಮುಂಚೆ. ನಾವು ಎಷ್ಟೇ ಕ್ಲೀನ್ ಮಾಡಿದ್ರೂ ಪ್ರತಿದಿನ ನಾವು ಅಡುಗೆ ಮಾಡಿದಾಗಲೆಲ್ಲ ಒಂದು ಕಾಫಿ ಕಾಸಿದ್ರೂ ಆವಾಗಲೂ ಕೂಡ ಕಾಫಿ ಏನಾದರೂ ಗ್ಯಾಸ್ ಸ್ಟವ್ ಮೇಲೆ ಬಿದ್ದು ಕೊಳೆ ಆಗೇ ಆಗುತ್ತೆ. ಪ್ರತಿ ಸಲನೂ ಒರೆಸ್ಕೊಬೇಕು. ಆವಾಗಲೇ ತಾನೇ ನಮ್ಮ ಕೋಣೆ ಅಂದರೆ ನಾವು ಅಡುಗೆ ಮಾಡೋದು ಅದು ನಮ್ಮ ಪ್ರಪಂಚ ಕೋಣೆ ಅಂತ ಹೇಳ್ಬೋದು. ಅದನ್ನು ನಾವು ನೀಟಾಗಿ ಇಟ್ಕೊಳ್ಬೇಕಲ್ವ. ಹಾಗಾಗಿ ಡೈಲಿ ನಾನು ಕ್ಲೀನ್ ಮಾಡ್ಕೊಳ್ತೀನಿ. ಹಾಗೆ ಇವತ್ತು ತಿಂಡಿ ಪುಳಿಯೋಗರೆ ಮಾಡೋಣ ಅಂತ ನೀರು ಕಾಯೋದಕ್ಕೆ ಇಟ್ಟಿದ್ದೆ. ನೀರೆಲ್ಲ ಚೆನ್ನಾಗಿ ಮಳ್ತಾ ಇದ್ದವು ನೋಡಿ. ಈ ಥರ ನೀರು ಚೆನ್ನಾಗಿ ಕಾದಾಗ ಅಕ್ಕಿನ ತೊಳೆದು ಹಾಕಿ ಅನ್ನ ಮಾಡಬೇಕು. ಆವಾಗ ಅನ್ನ ಚೆನ್ನಾಗಾಗುತ್ತೆ. ನೀರು ಕಾಯ್ದಲೇ ಅಕ್ಕಿನ ಹಾಕಿದರೆ ಆವಾಗ ಅನ್ನ ಒಂಥರ ಉಳ್ಳಕ್ಕಿ ಆದಂಗೆ ಆಗುತ್ತೆ, ಚೆನ್ನಾಗಲ್ಲ. ನಾವು ಬಳಸೋದು ಸೊಸೈಟಿ ಅಕ್ಕಿನೇ. ಈ ಸೋನಾ ಅಕ್ಕಿ ಯಾವಾಗಾದರೂ ಹಬ್ಬಗಳಲ್ಲಿ ಮಾತ್ರ, ಅಂದರೆ ನಾನ್ ವೆಜ್ ಮಾಡ್ತೀವಲ್ಲ ಆವಾಗ ಮಾತ್ರ ಸೋನಾ ಅಕ್ಕಿ ತಂದು ಅನ್ನ ಮಾಡ್ತೀವಿ. ಅಂದರೆ ಅದು ನೆಂಟರುಗಳು ಬರೋ ಹಾಗಿದ್ರೆ ಮಾತ್ರ. ಇನ್ನು ನಾವೇ ಆದರೆ ಇದೇ ಅಕ್ಕಿನೇ ಮಾಡ್ಕೊಳ್ತೀವಿ. ಈ ಅಕ್ಕಿನೇ ಚೆನ್ನಾಗಿರುತ್ತೆ ತಿಂಡಿಗೆಲ್ಲ. ಅಂದರೆ ಮೆತ್ತಗಾಗ್ದಂಗೆ ಅನ್ನ ಜಾಸ್ತಿ ಮೆತ್ತಗಾಗೋದಕ್ಕೆ ಬಿಡಬಾರ್ದು.
ನೀಟಾಗಿ.
ಬೇಗನೆ ಬಸಿದು ಚೆನ್ನಾಗಿ ಅಳ್ಳೋದಕ್ಕೆ ಇಡಬೇಕು. ಆವಾಗ ಅನ್ನ ಉಡುಡಿಯಾಗಿ ಚೆನ್ನಾಗಿ ಬರುತ್ತೆ. ಪುಳಿಯೋಗರೆನ ನಾನು ಅಯ್ಯಂಗಾರ್ ಪುಳಿಯೋಗರೆನೇ ಮಾಡೋದು, ಚೆನ್ನಾಗಿರುತ್ತೆ ಟೇಸ್ಟು. ಇನ್ನೊಂದು GRB puliyogare ಇರುತ್ತಲ್ಲ, ಅದಷ್ಟು ಟೇಸ್ಟು ಚೆನ್ನಾಗಿ ಅನಿಸಲ್ಲ ನನಗೆ. ಹಾಗಾಗಿ ಅಯ್ಯಂಗಾರ್ ಪುಳಿಯೋಗರೆನೇ ತರೋದಕ್ಕೆ ಹೇಳ್ತೀನಿ. ಈಗ ಒಂದು ಪ್ಯಾಕೆಟ್ ಹಾಕಿ ಮಾತ್ರ ಮಾಡ್ತಾಯಿದ್ದೀನಿ. ಯಾಕೆಂತಂದರೆ ನಮ್ಮ ಯಜಮಾನ್ರು ಕೆಲ್ಸಕ್ಕೆ ಹೋದರು, ಹಾಗಾಗಿ ನಾನು ನಮ್ಮ ಅತ್ತೆ ಮಾತ್ರ ತಿನ್ನೋದು ತಿಂಡಿನ ಇವಾಗ. ಹಾಗಾಗಿ ಒಂದು ಪ್ಯಾಕೆಟ್ ಹಾಕಿ ಮಾಡ್ಕೊಳ್ತೀನಿ. ನಮ್ಮ ದಕ್ಷು ನೋಡಿ ಇಲ್ಲಿ ಬೆಳಗ್ಗೆ ಬೆಳಗ್ಗೆನೇ ಮಣ್ಣು ತಂದು ಬಾಗಿಲಲ್ಲಿ ಸುರ್ಕೊಂಡು ಆಟ ಆಡ್ತಾ ಇದ್ದಾನೆ. ಅದೇನೋಪ್ಪ ನಿಮ್ಮ ಮಣ್ಣು ಅಂತಂದರೆ ತುಂಬ ಇಷ್ಟ ಅಂತ ಅನಿಸುತ್ತೆ. ಯಾವಾಗ ನೋಡಿದ್ರು ಬರೀ ಮಣ್ಣಲ್ಲೇ ಆಡ್ತಾ ಇರ್ತಾನೆ. ಲಾರಿ JCB ಎಲ್ಲ ತಗೊಂಡೋಗಿ ಮಣ್ಣು ಬಕ್ಕೊಂಡು ಲಾರಿ ಒಳಗೆ ತುಂಬಿಕೊಂಡು ತಂದು ತಂದು ಮನೆ ಹತ್ರ ಸುರಿತಾನೆ. ಇವತ್ತು ಎಲ್ಲ ಸ್ವಲ್ಪ ಬಿಸಿಲತ್ತಿದೆ ನೋಡಿ ಚೆನ್ನಾಗಿ ಬೆಳಗ್ಗೆನೆ. ಡೈಲಿ ಬಿಸಿಲು ಹತ್ತಲ್ಲ, ತುಂಬ ಚಳಿ ಆಗ್ತಾ ಇರುತ್ತೆ. ಆದರೆ ಇವತ್ತು ಬಿಸಿಲತ್ತಿದೆ. ಹಾಗೆ ಬಾಗಿಲಿಗೆ ಒಂದು ಪುಟಾಣಿಯಾಗಿ ರಂಗೋಲಿ ಹಾಕಿದ್ದೀನಿ.
ಅಲ್ಲಿ ಚಪ್ಪಲಿ ಐತಲ್ಲ.
ಇವಾಗ ನಾನು ಪುಳಿಯೋಗರೆನ ನಮಗೆ ಅಂತಂದರೆ ಸಿಂಪಲ್ಲಾಗಿ ಮಾಡ್ಕೊಳ್ತೀನಿ. ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಆಮೇಲೆ ಕಡಲೆ ಬೀಜ ಹಾಕಿಬಿಟ್ಟು ಪುಳಿಯೋಗರೆ ಪುಡಿ ಹಾಕಿ, ಆಮೇಲೆ ಹುಣಸೆಹಣ್ಣು ಹುಳಿ ಬಿಟ್ಟು ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡಿಕೊಂಡು ಈ ಥರ ಮಾಡ್ಕೊಳ್ತೀನಿ. ಆದರೆ ನಮ್ಮ ಯಜಮಾನ್ರು ಇದ್ದಾಗ ಅವರಿಗೆ ಪುಳಿಯೋಗರೆ ಯಾವ ರೀತಿ ಮಾಡಬೇಕು ಅಂತಂದರೆ ಅವರೇ ಹೇಳ್ತಾರೆ, ಈ ಥರ ಮಾಡು ಚೆನ್ನಾಗಿರುತ್ತೆ ಅಂತ. ಅವ್ರು ಯಾವ ಥರ ಮಾಡೋದಕ್ಕೆ ಹೇಳ್ತಾರೆ ಅಂದರೆ ಬೆಳ್ಳುಳ್ಳಿ ಹಾಗೆ ಏನು ಸಾಂಬಾರು ಪುಡಿ, ಖಾರದ ಪುಡಿ, ಹಾಗೆ ಸ್ವಲ್ಪ ಬೆಲ್ಲ ಇದೆಲ್ಲದನ್ನು ಹಾಕಿ ಮಾಡು ಅಂತ ಹೇಳ್ತಾರೆ. ಹಂಗೆ ಮಾಡಿದ್ರೂ ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ಆದರೆ ಅವರಿದ್ದಾಗ ಮಾತ್ರ ಆ ಥರ ಮಾಡ್ತೀನಿ, ನಾವಿದ್ದಾಗ ಸಿಂಪಲ್ಲಾಗಿ ಈ ಥರ ಮಾಡ್ಕೊಳ್ತೀನಿ. ನೋಡಿ, ಈ ಥರ ಮಾಡಿದ್ರೂ ಚೆನ್ನಾಗಿರುತ್ತೆ ಟೇಸ್ಟು. ನಾನು ಇದನ್ನು ಮಾಡಿದಾಗ್ಲೂ ಸ್ವಲ್ಪ ಬೆಲ್ಲ ಹಾಕ್ತೀನಿ.
ಉಪ್ಪು, ಖಾರ, ಹುಳಿ, ಸ್ವಲ್ಪ ಸ್ವೀಟು ಈ ಥರ ಇದ್ದರೆ ಪುಳಿಯೋಗರೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಹಾಗಾಗಿ ಮಾಡ್ತೀನಿ.
ನಾನು ಪುಳಿಯೋಗರೆ ಗೊಜ್ಜನ್ನ ಮಾಡೋದನ್ನು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಹಾಗಾಗಿ ವೀಡಿಯೋ ಮಾಡ್ತಾಯಿದ್ದೆ. ಅಷ್ಟೊತ್ತಿಗಾಗಲೇ ನಮ್ಮ ಯಜಮಾನ್ರು ಫೋನ್ ಮಾಡಿದರು, ಹಾಗಾಗಿ ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಇವಾಗ ನಾನು ಸಾಂಬಾರು ಮಾಡೋದಕ್ಕೆ ಅಂತ ಕಾಯಿ ಇರಲಿಲ್ಲ, ಕಾಯಿ ಸುಲ್ಕೊಳ್ತಾ ಇದ್ದೀನಿ. ಕಾಯಿ ಏನಾದರೂ ಸುಲ್ಕೋಬೇಕು ಅಂತಂದರೆ ನಾನೇ ಸುಲ್ಕೊಳ್ತೀನಿ, ಹಿಂದಿನ ವೀಡಿಯೋಗಳಲ್ಲೆಲ್ಲ ಹೇಳಿದ್ದೀನಿ. ಈ ಥರ ಗಮ್ ಅಂಟು ಇಲ್ಲದೆ ಇರುವಂಥ ಕಾಯಿ ಆದರೆ ಬೇಗನೆ ಸುಲ್ಕೋಬೋದು. ಗಮ್ ಇರುತ್ತಲ್ಲ, ಅದನ್ನು ಸುಲಿಯೋದು ಸ್ವಲ್ಪ ಕಷ್ಟ. ಹಾಗಾಗಿ ನಾನು ಸುಲಿಯುವಾಗ ಯಾವಾಗಲೂ ಇದೇ ಥರ ಕಾಯಿ ತಗೊಳ್ತೀನಿ, ಬೇಗನೆ ಸುಲ್ಕೊಳ್ಬೋದಲ್ಲ. ಹಾಗಾಗಿ ಇನ್ನೂ ತಿಂಡಿ ತಿಂದಿಲ್ಲ, ತಿಂಡಿ ಮಾಡಿಟ್ಟಿದ್ದೀನಿ, ಆಮೇಲೆ ತಿನ್ನಬೇಕು. ಕರೆಂಟ್ ಹೋಗುತ್ತಲ್ಲ, ಹಾಗಾಗಿ ಖಾರಕ್ಕೆ ಹಾಕ್ಕೊಳ್ಬೇಕು. ಹಾಗಾಗಿ ಖಾರ ರುಬ್ಬಿಟ್ಕೊಂಡ್ಬಿಟ್ರೆ ಆಮೇಲೆ ತಲೆ ಬಿಸಿ ಇರಲ್ಲ. ಹಾಗಾಗಿ ಕಾಯಿ ಸುಲ್ಕೊಳ್ತಾ ಇದ್ದೀನಿ.
ಹಾಗೆಯೇ ಇವಾಗ ಸಾಂಬಾರಿಗೆ ಒಗ್ಗರಣೆಗೆ ಹಾಕೋದಕ್ಕೆ ಅಂತ ಕರ್ಬೇವಿನ ಸೊಪ್ಪು ತಗೊಬಂದೆ. ಹಾಗೆ ನಿನ್ನೆ ವೀಡಿಯೋದಲ್ಲಿ, ಅಂದರೆ ನಿನ್ನೆ ಇದೇ ವ್ಲಾಗಲ್ಲಿ ನಿನ್ನೆ ಹೇಳಿದ್ದೆ ನಾನು, 3 ಗುಲಾಬಿ ಹೂ ಹರಳಿದ್ದಾವೆ ಅಂತ. ಅವನ್ನ ಇವತ್ತು ಕೊಯ್ಕೊಂಡು ಬಂದಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಹರಳಿದ್ದಾವೆ ಅಂತ. ಇವಾಗ ತಿಂಡಿ ತಿನ್ನಬೇಕು. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮ್ಗೆ ಯಾರಿಗಾದ್ರೂ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you, bye.